ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವಗಳು ನಾವು ದೇವರನ್ನ ಕಂಡುಕೊಳ್ಳಲು ಕಾರಣವಾದಂಥವುಗಳು. ದೇವರು ನಮ್ಮನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಾರೆ, ದೇವರು ನಮ್ಮನ್ನು ಎಷ್ಟರ ಮಟ್ಟಿಗೆ ಸಂರಕ್ಷಿಸುತ್ತಾರೆ, ದೇವರು ನಮ್ಮನ್ನು ಎಷ್ಟರ ಮಟ್ಟಿಗೆ ನೀತಿಯಲ್ಲಿ ಮುನ್ನಡೆಸುತ್ತಾರೆ, ದೇವರು ಎಷ್ಟರ ಮಟ್ಟಿಗೆ ನಮಗೆ ಪಾಪದ ಅರಿವನ್ನು ನೀಡುತ್ತಾರೆ, ದೇವರು ಎಷ್ಟರ ಮಟ್ಟಿಗೆ ನಮಗೆ ದಿನನಿತ್ಯದ ಅನ್ನಪಾನಗಳನ್ನು ನೀಡುತ್ತಾರೆ ಎಂಬುದು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಈ ಬೆಳಗಿನ ಸುಪ್ರಭಾತದಲ್ಲಿ ನೀ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ದೇವರ ಪ್ರೀತಿಯನ್ನು ನೀನು ಅನುಭವಿಸುತ್ತಿರುವೆ, ಎಷ್ಟರ ಮಟ್ಟಿಗೆ ನೀನು ದೇವರ ಪ್ರೀತಿಯಲ್ಲಿ ನೆಲೆಯಾಗಿರುವೆ, ಚಿಂತಿಸು. ಹೇಳಬಹುದು, ನಾನು ದಿನಂಪ್ರತಿ ಬಲಿಪೂಜೆಗೆ ಹೋಗುತ್ತೇನೆ, ನಾನು ದಿನಂಪ್ರತಿ ಜಪಸರವನ್ನು ಮಾಡುತ್ತೇನೆ, ನಾನು ದಿನಂಪ್ರತಿ ಪ್ರಾರ್ಥನೆ ಮಾಡುತ್ತೇನೆ, ನಾನು ವರ್ಷದಲ್ಲಿ 3 ಬಾರಿ ಧ್ಯಾನಕ್ಕೆ ಹೋಗುತ್ತೇನೆಂದು ಹಲವಾರು ವಿಧದಲ್ಲಿ ನಾವು ಹೇಳಬಹುದು. ಆದರೆ ಎಷ್ಟರ ಮಟ್ಟಿಗೆ ನಿನಗೂ ದೇವರಿಗೂ ಒಂದು ಸಂಬಂಧ ಉಂಟಾಗಿದೆ ಎಂಬುದನ್ನು ಚಿಂತಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ. ನೀನು ಬಲಿಪೂಜೆಗೆ ಹೋಗುವಾಗ ಎಷ್ಟರ ಮಟ್ಟಿಗೆ ಪೂರ್ಣ ಮನಸ್ಸಿನಿಂದ, ಆತ್ಮದಿಂದ, ಹೃದಯದಿಂದ ನೀನು ಪ್ರಾರ್ಥಿಸಿದೆ? ಅಥವಾ ನೀನು ಪ್ರಾರ್ಥನೆಗೆ ಕೂರುವಾಗ ಎಷ್ಟರ ಮಟ್ಟಿಗೆ ಪೂರ್ಣ ಮನಸ್ಸಿನಿಂದ, ಹೃದಯದಿಂದ, ಆತ್ಮದಿಂದ ನೀನು ಪ್ರಾರ್ಥಿಸಿದೆ? ಅಥವಾ ನೀನು ಧ್ಯಾನಕ್ಕೆ ಹೋಗುವಾಗ ಪೂರ್ಣ ಮನಸ್ಸಿನಿಂದ, ಆತ್ಮದಿಂದ, ಹೃದಯದಿಂದ ಎಷ್ಟರ ಮಟ್ಟಿಗೆ ದೇವರ ವಾಕ್ಯವನ್ನು ಧ್ಯಾನಿಸಿದೆ? ಆಗ ಆ ವಾಕ್ಯಗಳನ್ನು ಎಷ್ಟರ ಮಟ್ಟಿಗೆ ನಿನ್ನ ಜೀವಿತದಲ್ಲಿ ನೀನು ಅನುಸರಿಸಿ ನಡೆಯುತ್ತಾ ಇದ್ದೀಯಾ? ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು. ಈ ಚಿಂತನೆಗೆ ಸದುತ್ತರವನ್ನು ಕಂಡುಕೊಂಡರೆ ಮಾತ್ರವೇ ನಿನ್ನ ಪ್ರಾರ್ಥನೆಗೆ ಸದುತ್ತರ, ಇಲ್ಲದಿದ್ದರೆ ಇಲ್ಲ. ನಾವು ನಮ್ಮ ಜೀವಿತದಲ್ಲಿ ನಾನು ಪ್ರಾರ್ಥಿಸಿದೆ, ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿಕೊಳ್ಳುತ್ತಾ ಇರಬಹುದು, ಅಥವಾ ನಮಗೆ ನಾವೇ ಎಣಿಸಿಕೊಳ್ಳುತ್ತಾ ಇರಬಹುದು. ಆದರೆ ಎಷ್ಟರ ಮಟ್ಟಿಗೆ ನಿನ್ನ ದೇವರೊಂದಿಗೆ ನಿನ್ನ ಮನಸ್ಸನ್ನ, ಹೃದಯವನ್ನ, ಆತ್ಮವನ್ನ, ಶರೀರವನ್ನ ಸಮರ್ಪಿಸಿ ಪ್ರಾರ್ಥಿಸಿದೆ? ನಿನ್ನ ಮನಸ್ಸಿನ ಹೋರಾಟಗಳು ಈ ಲೋಕವನ್ನು ಹುಡುಕದೆ ದೇವರನ್ನು ಮಾತ್ರ ಹುಡುಕಲು ಎಷ್ಟರ ಮಟ್ಟಿಗೆ ಸಾಧ್ಯವಾದೀತು? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ದೇವರನ್ನು ಹಾಡಿ ಹೊಗಳುವುದಕ್ಕಾಗಿಯೇ ಈ ಜನ್ಮ. ದೇವರು ಪ್ರತಿ ದಿನವೂ ಬೆಳಗಿನ ಜಾವದಲ್ಲಿಯೂ, ಮಧ್ಯಾಹ್ನದಲ್ಲಿಯೂ, ರಾತ್ರಿಯಲ್ಲಿಯೂ, ರಾತ್ರಿ ಇಡೀ ಬೆಳಗಿನವರೆಗೂ 365 ದಿನ ನಿನ್ನ ನನ್ನ ಆಯುಷ್ಯನ ಕಾಲದವರೆಗೂ ನಮಗೆ ಬೇಕಾಗಿರುವಂತಹ ಅನ್ನಪಾನಗಳನ್ನ, ವಸ್ತ್ರಗಳನ್ನ, ಮನೆಯನ್ನ ಹಾಗೂ ನಮಗೆ ಬೇಕಾದ ಸಂರಕ್ಷಣೆಯನ್ನ ಕೊಡುತ್ತಲೇ ಇದ್ದಾರೆ, ಕೊಟ್ಟಿದ್ದಾರೆ, ಇನ್ನೂ ಕೊಡುತ್ತಾರೆ.
ಕೊಟ್ಟೇ ಕೊಡುತ್ತಾರೆ. ಚಿಂತಿಸಿ ನೋಡಿ, ನಾವು ಹಸಿವಿನಿಂದ ಇರಲು ದೇವರು ನಮಗೆ ಅವಕಾಶವನ್ನು ಕೊಟ್ಟಿದ್ದಾರಾ? ಇಲ್ಲ. ನಾವು ಸಂತೃಪ್ತಿಯಾಗಿ ಊಟ ಮಾಡಿ ನಿದ್ರೆ ಮಾಡಿ ತಂಗುವಂತೆ ನಮಗೆ ಕೃಪೆಯನ್ನು ಕೊಟ್ಟಿದ್ದಾರೆ. ಕಷ್ಟ ಸಂಕಷ್ಟಗಳು ತಪ್ಪಿದ್ದಲ್ಲ, ಆದರೆ ದೇವರನ್ನು ನಾವು ಅರಿಯಬೇಕು, ದೇವರನ್ನು ಸ್ತುತಿಸಬೇಕು. ಇದೆಲ್ಲವನ್ನು ದಯಪಾಲಿಸುತ್ತಿರುವುದಕ್ಕಾಗಿ ನಾವು ದೇವರನ್ನು ವಂದಿಸಿ ಆರಾಧಿಸಿ ಮಹಿಮೆ ಪಡಿಸಬೇಕು. ದೇವರಿಂದ ಸಿಗುವಾಗ ಮಾತ್ರವೇ ಆರಾಧನೆ, ಇಲ್ಲದಿದ್ದರೆ ದೂಷಣೆ ನಮ್ಮ ಬಾಯಲ್ಲಿ. ದೇವರಿಗೆ ಕಣ್ಣಿಲ್ಲ, ದೇವರಿಗೆ ಕಿವಿ ಇಲ್ಲ, ನೋಡೋರು ಅನ್ಯಾಯ ಮಾಡುತ್ತಾ ಇದ್ದಾರೆ, ಮೋಸ ಮಾಡುತ್ತಿದ್ದಾರೆ, ಅವರು ಹೇಗೆ ತಲೆ ಎತ್ತುತ್ತಾ ಇದ್ದಾರೆ, ನಾನು ಪ್ರಾರ್ಥಿಸುತ್ತಾ ಇದ್ದೇನೆ, ನಾನು ಬಲಿಪೂಜೆಗೆ ಹೋಗ್ತಾ ಇದ್ದೇನೆ, ನಾನು ಧ್ಯಾನಿಸುತ್ತಾ ಇದ್ದೇನೆ, ಆದರೆ ನನ್ನ ಜೀವಿತದಲ್ಲಿ ಯಾವ ಬದಲಾವಣೆ ಇಲ್ಲ, ಅವರು ನೋಡಿ ಹೇಗೆ ಬೆಳೆಯುತ್ತಾ ಇದ್ದಾರೆ ಎಂಬುದಾದ ದೂಷಣೆಗಳು ಮಾತ್ರವೇ ಇದೆ ಹೊರತು ಪ್ರಾರ್ಥಿಸುವ ನನಗೂ ನಿನಗೂ ದೇವರ ಮೇಲಿನ ಭರವಸೆ ಇಲ್ಲ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನೀ ಯಾಜಕನಾಗಬಹುದು, ಕನ್ಯಾಸ್ತ್ರೀ ಆಗಬಹುದು, ಶುಶ್ರೂಷಕನಾಗಬಹುದು, ಮಧ್ಯಸ್ಥ ಪ್ರಾರ್ಥನಾ ತಂಡದಲ್ಲಿರಬಹುದು, ದೇವರ ವಾಕ್ಯವನ್ನು ಸಾರಬಹುದು, ಅಥವಾ ನೀನು ಯಾವ ತರದಲ್ಲಿ ವಿಶ್ವಾಸದಲ್ಲಿ ಬಲ ಹೊಂದಿರುವವಳು, ಬಲ ಹೊಂದಿರುವವನಾಗಿರ್ಬೋದು, ಸಭಾಪಾಲಕ, ಪಾಸ್ಟರ್ಸ್, ನೀನು ಯಾರೇ ಆಗಿರ್ಬೋದು, ಯಾವ ಸಭೆಯೇ ಆಗಿರ್ಬೋದು. ಚಿಂತಿಸು, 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 ಚಿಂತಿಸು. ಎಷ್ಟರ ಮಟ್ಟಿಗೆ ನಿನ್ನ ಜೀವಿತದಲ್ಲಿ ದೇವರನ್ನು ಆರಾಧಿಸಲು ನೀನು ಸಮಯವನ್ನು ಕೊಟ್ಟಿರುವೆ ಪೂರ್ಣ ಮನಸ್ಸಿನಿಂದ. ಕೀರ್ತನೆಗಾರ ಹೇಳುತ್ತಾನೆ 101ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ, ಪ್ರೀತಿ ನೀತಿಗಳ ಕುರಿತು ಹಾಡುವೆನು, ಹೇ ಪ್ರಭು ನಿನ್ನನ್ನೇ ಹಾಡಿ ಹೊಗಳುವೆನು ಎಂಬುದಾಗಿ. ಪ್ರೀತಿ ಮತ್ತು ನೀತಿಗಳನ್ನು ಕುರಿತು ನಾನು ಹಾಡುವೆನು, ಪ್ರಭು ನಿನ್ನನ್ನೇ ಹಾಡಿ ಹೊಗಳುವೆನು ಎಂಬುದಾಗಿ. ಹೌದು ಪ್ರಿಯರೇ, ಪ್ರೀತಿಯ ನಿಮಿತ್ತವಾಗಿ, ನೀತಿಯ ನಿಮಿತ್ತವಾಗಿ, ದೇವರು ನಮಗೆ ದಯಪಾಲಿಸಿದ ದಾನದ ನಿಮಿತ್ತವಾಗಿ, ದೇವರು ನಮಗೆ ದಯಪಾಲಿಸಿದ ಸಂರಕ್ಷಣೆ ನಿಮಿತ್ತವಾಗಿ ನಾವು ದೇವರನ್ನು ಹಾಡಬೇಕು, ಅರಸಬೇಕು, ಹೊಗಳಬೇಕು. ಅದುವೇ ನಿಜವಾದ ಪ್ರಾರ್ಥನೆ, ಅದುವೇ ನಿಜವಾದ ದೇವರಿಗೂ ನನಗೂ ಇರುವಂತಹ ಸಂಬಂಧ. ಕೇವಲ ರಸ್ತೆಯಲ್ಲಿ ಹಾದು ಹೋಗುವಾಗ ನಮ್ಮ ಕಿಸೆಯಿಂದ ಒಂದು ಪೆನ್ನು ಬಿದ್ದು ಹೋದರೆ, ಒಂದು ಕರ್ಚಿಪು ಬಿದ್ದು ಹೋದರೆ, ಹಿಂದೆ ಬರುತ್ತಿರುವವರು ಅದನ್ನು ತೆಗೆದುಕೊಡುವಾಗ ನಾವು ಅವರನ್ನು ನೋಡಿ ಅವರಿಗೆ ವಂದನೆ ಹೇಳುತ್ತೇವೆ, thanks ಎಂದು ಹೇಳುತ್ತೇವೆ. ಆದರೆ ಹಗಲು ರಾತ್ರಿ, ದಿನ ರಾತ್ರಿ, ನಿನ್ನ ಮರಣದ ಕೊನೆಯ ಕ್ಷಣದವರೆಗೂ ದೇವರು ನಿನಗೆ ಉಪಕಾರಗಳನ್ನು ಮಾಡುತ್ತಿರುವಾಗ, ಬೇಕಾದದೆಲ್ಲವನ್ನು ನೀಡುತ್ತಿರುವಾಗ ಎಷ್ಟರ ಮಟ್ಟಿಗೆ ನೀನು ಮತ್ತು ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇದ್ದೇವೆ, ಹಾಡಿ ಹೊಗಳುತ್ತಾ ಇದ್ದೇವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಕೀರ್ತನೆಗಾರ 101ನೇ ಅಧ್ಯಾಯ 1ನೇ ವಚನ, ಪ್ರೀತಿ ನೀತಿಗಳ ಕುರಿತು ಹಾಡುವೆನು, ಹೇ ಪ್ರಭು ನಿನ್ನನ್ನೇ ಹಾಡಿ ಹೊಗಳುವೆನು. ಪ್ರಭುವಿನ ವಾಕ್ಯ.
ಕೀರ್ತನೆ 101ನೇ ಅಧ್ಯಾಯ ವಾಕ್ಯ 1, ಪ್ರೀತಿ ನೀತಿಗಳ ಕುರಿತು ಹಾಡುವೆನು, ಹೇ ಪ್ರಭು ನಿನ್ನನ್ನೇ ಹಾಡಿ ಹೊಗಳುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 101 1ನೇ ವಾಕ್ಯ, ಪ್ರೀತಿ ನೀತಿಗಳ ಕುರಿತು ಹಾಡುವೆನು, ಹೇ ಪ್ರಭು ನಿನ್ನನ್ನೇ ಹಾಡಿ ಹೊಗಳುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 10ನೇ ಅಧ್ಯಾಯ 11ನೇ ವಾಕ್ಯ. ಪ್ರೀತಿ ನೀತಿಗಳ ಕುರಿತು ಹಾಡುವೆನು, ಹೇ ಪ್ರಭು, ನಿನ್ನನ್ನೇ ಹಾಡಿ ಹೊಗಳುವೆನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ
ಕೀರ್ತನೆ 101 1ನೇ ವಾಕ್ಯ. ಪ್ರೀತಿ ನೀತಿಗಳ ಕುರಿತು ಹಾಡುವೆನು, ಹೇ ಪ್ರಭು, ನಿನ್ನನ್ನೇ ಹಾಡಿ ಹೊಗಳುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ಪ್ರೀತಿ ನೀತಿಗಳನ್ನು ಕುರಿತು ದಿನವೂ ನಾವು ನಿಮ್ಮನ್ನು ಹಾಡಿ ಅರಸುವಂತೆ ನಮ್ಮನ್ನು ಅನುಗ್ರಹಿಸಿರಿ. ನಮ್ಮ ತುಟಿಗಳನ್ನು ತೆರೆಯಿರಿ, ನಮ್ಮ ಹೃದಯವನ್ನು ತೆರೆಯಿರಿ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಪ್ರಾರ್ಥನೆಗಳನ್ನು, ವಿಶ್ವದಲ್ಲಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲರ ಮಕ್ಕಳ ಪ್ರಾರ್ಥನೆಗಳನ್ನು ನೀವು ಆಲಿಸುತ್ತಿದ್ದೀರಿ ರಾಜ. ಇದು ವಿಶೇಷವಾಗಿ ನಾವು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ನಡೆಯುತ್ತಿರುವಂತಹ ಯುದ್ಧಗಳ ಶಾಂತಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಪರಿಶುದ್ಧ ತಾಯಿಯ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುತ್ತಿರುವಂತಹ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ನೀವು ಸದುತ್ತರವನ್ನು ಕೊಡುತ್ತೀರಿ ಎಂದು ನಾವು ನಿಮ್ಮ ನೀತಿಗಳನ್ನ ಸ್ವಾಮಿ, ನಿಮ್ಮ ನೀತಿಗಳನ್ನ ನಾವು ಹಾಡುತ್ತಾ ಸ್ವಾಮಿ ಹೊಗಳುತ್ತೇವೆ ರಾಜ. ಸ್ವಾಮಿ ಆಶೀರ್ವದಿಸಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸಿ ಚಿಂತಿಸುತ್ತಿರುವಂತಹ ಎಲ್ಲ ಮಕ್ಕಳ ಜ್ಞಾನವನ್ನು ತೆರೆಯಿರಿ ರಾಜ, ವಿವೇಕವನ್ನು ತೆರೆಯಿರಿ ರಾಜ, ಬಲಹೀನತೆಗಳನ್ನು ನಾಶ ಮಾಡಿರಿ ರಾಜ, ಆಲಸ್ಯಗಳನ್ನು ದೂರ ಮಾಡಿರಿ ರಾಜ, ಒಳ್ಳೆಯ ಹೃದಯವನ್ನು ಮನಸ್ಸನ್ನು ಕರುಣಿಸಿರಿ ರಾಜ. ಇವರ ಪ್ರಾರ್ಥನಾ ಜೀವನ ಸದುತ್ತರದ ಜೀವನವಾಗುವಂತೆ ಮಾಡಿರಿ ರಾಜ. ಇವರ ವಿಶ್ವಾಸಗಳು ಬಲ ಹೊಂದುವಂತೆ ಮಾಡಿರಿ ರಾಜ. ಇವರು ದಿನವೂ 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 ಭುಜಿಸುವ ಅನ್ನಪಾನಗಳು, ಇವರ ಮಕ್ಕಳು ಮಕ್ಕಳು ಕುಟುಂಬದವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ ರಾಜ. ಇವರ ಪ್ರಯಾಣಗಳು ಸುಗಮವಾಗಲಿ ರಾಜ. ಹೌದು ಸ್ವಾಮಿ, ಇವರನ್ನು ಪ್ರೀತಿಯಿಂದ ಮುನ್ನಡೆಸಿರಿ ಸ್ವಾಮಿ. ಇವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಇವರು ಮಾಡುವ ಕೈಗಳು ಎಲ್ಲ ಕಾರ್ಯಗಳು ಸಫಲವಾಗಲಿ ರಾಜ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರನ್ನು ದ್ವೇಷಿಸುವವರು, ಪ್ರೀತಿಸುವವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನ, ಇವರು ಯಾರಿಗಾಗಿ ಯಾವುದಕ್ಕಾಗಿ ಪ್ರಾರ್ಥಿಸುತ್ತಾರೋ ಅವುಗಳು ಆಶೀರ್ವಾದ ಹೊಂದುವಂತೆ ಮಾಡಿರಿ ರಾಜ. ನನ್ನ ಪ್ರಭುವೇ, ನಿಮ್ಮ ಕೃಪೆಗೆ ಸಮರ್ಪಿಸುವಾಗ Swargiya Yathre ಎಲ್ಲ ಧ್ಯಾನ ಶುಶ್ರೂಷೆಗಳನ್ನು ಸಮರ್ಪಿಸುತ್ತೇವೆ. ಕಿವಿಯವರು ಸ್ವಾಮಿ ಕಿವಿ ತೆರೆದು ಕೇಳುವಂತಹ ಭಾಗ್ಯವನ್ನು ಕರುಣಿಸಿರಿ ರಾಜ. Swargiya Yathre ಯ ಅಂಗಾಂಗಗಳನ್ನು ಸಮರ್ಪಿಸುತ್ತೇನೆ. ಅವರೆಲ್ಲರ ಮೇಲೆ ಕರುಣೆ ತೋರಿರಿ ರಾಜ. ಅಪ್ಪ, ನಿಮ್ಮ ಅನಂತ ಕೃಪೆಯಿಂದ ಈ ದಿನದಲ್ಲಿ ಯಾವ ಕಾರ್ಯಕ್ಕಾಗಿ ಯಾರು ಯಾವ ವಿಧದಲ್ಲಿ ಪ್ರಾರ್ಥಿಸುತ್ತಾರೋ ಎಲ್ಲ ಪ್ರಾರ್ಥನೆಗೆ ನೀವು ಸದುತ್ತರವನ್ನು ಕೊಡುತ್ತೀರಿ ಎಂದು ವಿಶ್ವಾಸಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೆನ್.